ಶ್ರೀ ಚೌಡೇಶ್ವರಿ ದೇವಿ ನೂತನ ಬಿಂಬ ಮತ್ತು ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಕೋಲಾರ ತಾಲೂಕಿನ ಹೋಳೂರು ಹೋಬಳಿ ತೊಂಡಾಳ ಗ್ರಾಮದಲ್ಲಿ ಅಕ್ಟೋಬರ್ ಹದಿನೇಳರಿಂದ ಹತ್ತೊಂಬತ್ತರ ತನಕ ಮೂರು ದಿನಗಳ ಕಾಲ ನಡೆಯಲಿದ್ದು ದೇವಾಲಯ ನಿರ್ಮಾಣಕ್ಕೆ ಸ್ಥಳ ನೀಡಿದ ದಾನಿಗಳಿಗೆ ಹಾಗೂ ದೇವಾಲಯ ನಿರ್ಮಾಣ ಮಾಡಲು ಸಹಕಾರ ನೀಡಿದ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ ಇಂದು ತೋಂಡಾಲ ಗ್ರಾಮದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್ ಮಾತನಾಡಿ ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವ ದೇವಾಲಯ ನಮ್ಮ ಗ್ರಾಮ ದೇವತೆಯಾದ ಶ್ರೀ ಚೌಡೇಶ್ವರಿ ದೇವಿಗೆ ಬಹಳ ವಿಜೃಂಭಣೆಯಿಂದ ಪೂಜೆ ಪುರಸ್ಕಾರಗಳು ನಡೀತಾಯಿತು ಕಾಲಕ್ರಮೇಣ ದೇವಾಲಯ ಶಿಥಿಲಾವಸ್ಥೆ ತಲುಪಿದ್ದು ದೇವಾಲಯ ಪೂಜೆಗಳನ್ನು ಸಹ ನಿಲ್ಲಿಸಲಾಯಿತು ಗ್ರಾಮ ದೇವತೆಯ ಪೂಜೆಗಳನ್ನು ನಿಲ್ಲಿಸಿದ ನಂತರ ಗ್ರಾಮಸ್ಥರು ನೂತನ ದೇವಾಲಯ ನಿರ್ಮಾಣ ಮಾಡಬೇಕು ಅನ್ನೋ ಕುರಿತು ಚರ್ಚೆ ಮಾಡಿದಂತಹ ವೇಳೆ ಸುಮಾರು ಐದು ವರ್ಷಗಳ ಹಿಂದೆ ದೇವಾಲಯ ನಿರ್ಮಾಣಕ್ಕೆ ಮುಂದಾಗಿ ಗ್ರಾಮಸ್ಥರ ಸಹಕಾರದೊಂದಿಗೆ ಹಾಗೂ ಹಲವು ದಾನಿಗಳ ಸಹಕಾರದೊಂದಿಗೆ ಎಂದು ದೇವಾಲಯ ನಿರ್ಮಾಣವಾಗಿತ್ತು ಎಲ್ಲ ದಾನಿಗಳಿಗೂ ಹಾಗೂ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ವಿಶೇಷವಾಗಿ ದೇವಾಲಯ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಡಿಸಿಪಿ ದೇವರಾಜ್ ಮಾಲೂರು ಶಾಸಕ ನಂಜೇಗೌಡ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಗುಂಜೂರು ಶ್ರೀನಿವಾಸ ರೆಡ್ಡಿ ಸೇರಿ ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ದಾರೆ ದೇವಾಲಯ ನಿರ್ಮಾಣಕ್ಕೆ ಜಾಗದಾನ ಮಾಡಿದಂತಹ ತೋಂಡಾಳ ಗ್ರಾಮದ ಲೇಟ್ ಇರಗಪ್ಪನವರ ಕುಟುಂಬಕ್ಕೂ ಧನ್ಯವಾದಗಳನ್ನು ತಿಳಿಸಿದರು ತೊಂಡಾಲ ಗ್ರಾಮ ಗ್ರಾಮಸ್ಥರಾಗಿ ನಾವು ಇವತ್ತು ಏನು ಒಂದು ಗ್ರಾಮದೇವತೆ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಒಂದು ಕಾರ್ಯವನ್ನು ಸುಮಾರು ಐದು ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ವಿ ಎಲ್ಲ ಒಂದು ಗ್ರಾಮಸ್ಥರ ಒಂದು ಸಹಾಯದಿಂದ ದಾನಿಗಳ ಸಹಾಯದಿಂದ ಹಾಗೂ ಎಲ್ಲ ಗಂಡ್ಯ ವ್ಯಕ್ತಿಗಳು ಕೂಡ ನಮಗೆ ಧನ ಸಹಾಯವನ್ನು ಮಾಡಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಮುಗಿಸ್ಕೊಳ್ಳಲು ಸಹಕಾರ ನೀಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಗ್ರಾಮಸ್ಥರ ಪರವಾಗಿ ಹಾಗೂ ತಾಯಿ ಚೌಡೇಶ್ವರಿಯ ಪರವಾಗಿ ತಾವು ತುಮರಿದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾವೆ ಗ್ರಾಮಸ್ಥರ ಪರವಾಗಿ ಅದೇ ರೀತಿ ಈ ಒಂದು ಕಾರ್ಯಕ್ರ ಈ ಒಂದು ಚೌಡೇಶ್ವರಿ ದೇ ದೇವಿಯ ಒಂದು ಇತಿಹಾಸ ಹೇಳೋದಾದರೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಶಕ್ತಿ ದೇವತೆ ತಾಯಿ ಚೌಡೇಶ್ವರಿ ನಮ್ಮ ಗ್ರಾಮದೇವತೆಯಾಗಿ ಸುಮಾರು ವರ್ಷಗಳ ಕಾಲ ವಿಜೃಂಭಣೆಯಿಂದ ಒಂದು ಪೂಜೆ ಪುನಸ್ಕಾರಗಳು ಆಚಾರ ವಿಚಾರಗಳನ್ನು ನಮ್ಮ ಗ್ರಾಮಸ್ಥರು ನಮ್ಮ ಹಿರಿಯರು ಕೂಡ ಇದೊಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಬಂದಿದ್ದರು ಅದೇ ರೀತಿ ಈ ಒಂದು ಕಟ್ಟಡ ಒಂದು ಶಿಥಿಲ ಆಗಿ ಸುಮಾರು ಐದು ವರ್ಷಗಳಿಂದ ಒಂದು ಏನು ಪೂಜಾ ಕಾರ್ಯಕ್ರಮಗಳು ಆಗಿದ್ವು ಅದನ್ನು ಮನಗಂಡಂಥ ನಮ್ಮ ಗ್ರಾಮಸ್ಥ ಗ್ರಾಮದ ಹಿರಿಯರು ಮುಖಂಡರೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯ ಗ್ರಾಮದೇವತೆಯ ಕಾರ್ಯವನ್ನು ನಾವು ಜೀರ್ಣೋದ್ಧಾರ ಕಾರ್ಯವನ್ನು ನೆರವೇರಿಸಬೇಕಂತೇಳಿ ಒಂದು ಸಂಕಲ್ಪ ತೊಟ್ಟು ಆ ಆ ಮುಖಾಂತರ ಈಗ ನಾನು ಒಂದು ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಈ ಒಂದು ಗ್ರಾಮದಲ್ಲಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ರಾಜನಮ್ಮನವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆಗೆ ಸಹಕಾರ ನೀಡಿದಂಥ ಎಲ್ಲ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ತಮ್ಮ ತನುಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ ಅದೇ ರೀತಿ ಈ ಒಂದು ಸರ್ವನಿಮಿಷ ರೀತಿ ಒಂದು ಈ ಗ್ರಾಮದೇವತೆಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಮೂಲತಃ ಲೇಟ್ ಇರುಗಪ್ಪನವರು ಕುಟುಂಬದವರು ಅಂದರೆ ಈಗ ವೆಂಕಟಮ್ಮ ಮತ್ತು ಇರ್ಗಪ್ಪನವರು ಈಗ ಇಲ್ಲಿ ನಮ್ಮ ಜೊತೆ ಇದ್ದಾರೆ ಅವರು ಅವ್ರ ಮಗನೂ ಇಲ್ಲಿ ಮಂಜುನಾಥ್ ಅವರು ನಮ್ಮ ಜೊತೆ ನಿಂತಿದ್ದಾರೆ ಈ ಒಂದು ದೇವಸ್ಥಾನಕ್ಕೆ ಒಂದು ಏನಂದರೆ ಪೂರಕವಾಗಿ ಒಂದು ನಮಗೆ ರಸ್ತೆ ಬೇಕಾಗಿತ್ತು ಆ ರಸ್ತೆ ಜಾಗನೂ ಕೂಡ ನಾವು ತುಂಬ ಮನಸ್ಸಿಂದ ಒಪ್ಕೊಂಡು ಅದೇ ರೀತಿ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಜಾಗದ ಅವಶ್ಯಕತೆ ಇತ್ತು ನಮಗೆ ಯಾಕಂದರೆ ಇದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಅಂತ ಹೇಳ್ಬಿಟ್ಟು ಅವರು ತುಂಬ ಹೃದಯದಿಂದ ಪ್ರೀತಿಯಿಂದ ದೇವರ ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ಇವತ್ತು ಸುಮಾರು ಒಂದು ಐದಾರು ಗುಂಟೆಗಳ ಜಮೀನನ್ನು ಸಹ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ಅವರನ್ನು ನಾವು ಈ ಸಂದರ್ಭದಲ್ಲಿ ನಾನು ಅವರ ಕುಟುಂಬದವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಆ ತಾಯಿ ಚೌಡೇಶ್ವರಿ ಅವರಿಗೆ ಅವರ ಕುಟುಂಬದವರಿಗೆ ಇದೇ ರೀತಿ ಕಾಪಾಡಲಿ ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾನೆ ಅವರು ಐದು ವರ್ಷಗಳ ನಿರಂತರವಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ ಈಗ ಇದೇ ತಿಂಗಳು ಅಂದರೆ ಈಗ ಬರುವಂಥ ಶುಕ್ರವಾರ ಶನಿವಾರ ಮತ್ತು ಭಾನುವಾರ ಅಂದರೆ ಅಕ್ಟೋಬರ್ ಹದಿನೇಳು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಈ ತಾಯಿ ಚೌಡೇಶ್ವರಿಯ ಪ್ರತಿಷ್ಠಾಪನೆ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಕಳಶ ಪ್ರತಿಷ್ಠಾಪನೆ ಹಾಗೂ ಈ ಒಂದು ಆವರಣದಲ್ಲಿ ನಾವು ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಇದ್ದೇವೆ ಅದೇ ರೀತಿ ನಮ್ಮ ಗ್ರಾಮದಲ್ಲಿ ರಾಮ ಮಂದಿರ ಕೂಡ ಸುಮಾರು ವರ್ಷಗಳ ಕಾಲ ನಿರ್ಮಾಣ ಆಗಿ ಅದು ಏನು ಇದು ಪ್ರಾರಂಭ ಆಗದೆ ಅದು ನಿಂತೋಗಿತ್ತು ಅದನ್ನು ಕೂಡ ನಾವು ಈಗ ಜೀರ್ಣ ಲೋಕಾರ್ಪಣೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಚೋಟಲಾಗಿ ಈಗ ಮೂರು ದೇ ಅಂದರೆ ಗಣಪತಿ ಚೌಡೇಶ್ವರಿ ಮತ್ತು ರಾಮಮಂದಿರ ಮೂರು ಕೂಡ ಲೋಕಾರ್ಪಣೆ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮೂರು ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ ಆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೇವಸ್ಥಾನಕ್ಕೆ ತಮ್ಮ ಪ್ರೀತಿಯಿಂದ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲ ದಾನಿಗಳು ಮತ್ತು ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ ಅವರೆಲ್ಲರೂ ಕೂಡ ಬಂದು ಆಗಮಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ ಅದೇ ರೀತಿ ನಮ್ಮ ಸಮಸ್ತ ತೊಂಡಾಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಾಯಿ ಚೌಡೇಶ್ವರಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮುಖಾಂತರ ಕೋರ್ಕೊಳ್ತಾ ಇದ್ದೇವೆ ನಿಮ್ಮ ಹೆಸರು ನನ್ನ ಹೆಸರು ರವಿಕುಮಾರ್ ಅಂತೇಳಿ ನಾನು ಗ್ರಾಮ ಪಂಚಾಯತ್ ವ್ಯವಸ್ಥೆ ಮತ್ತು ವಕೀಲನಾಗಿ ಕೆಲಸ ಮಾಡ್ತಾಯಿದ್ದೇನೆ ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಆರ್ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ ಅದೇ ರೀತಿ ನಮ್ಮ ಬೋರಗಂಡಳ್ಳಿ ದೇವರಾಜ್ ಸರ್ ಆಗಿರ್ತಕ್ಕಂಥ ಈಗ ಡಿ ಸಿ ಪಿ ಉತ್ತರ ಪೂರ್ವ ವಲಯದಲ್ಲಿದ್ದಾರೆ ಬೆಂಗಳೂರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ ಅದೇ ರೀತಿ ನಮ್ಮ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಸರ್ ಅವರು ಬರ್ತಾ ಇದ್ದಾರೆ ನಂಜಗೌಡ ಸರ್ ಬರ್ತಾ ಇದ್ದಾರೆ ಮಾ ಮನೆ ಮಾಲೂರು ಶಾಸಕರು ಅದೇ ರೀತಿ ಅನೇಕ ವಕೀಲರು ಬರ್ತಾ ಇದ್ದಾರೆ ಯಾಕಂದರೆ ವಕೀಲರು ಸಹಕಾರವೂ ಈ ಒಂದು ದೇವಸ್ಥಾನಕ್ಕೆ ತುಂಬ ಇದೆ ಆಮೇಲೆ ಪೊಲೀಸ್ ಇಲಾಖೆ ಎಲ್ಲ ಸಮಸ್ತ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ ಅವರು ಕೂಡ ಈ ಒಂದು ಕಾರ್ಯಕ್ರಮ ಆಹ್ವಾನ ನೀಡಿದ್ದೇವೆ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯ ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದ್ರಿಂದ ಭಾಗವಹಿಸೋ ಒಂದು ಸಾಧ್ಯತೆಗಳು ನಾವು ಈ ಪೊಲೀಸ್ ಇಲಾಖೆ ಕೂಡ ರಕ್ಷಣೆ ಕೂಡ ನಾವು ಈ ಬಗ್ಗೆ ನಾವು ಒಂದು ಮನವಿಯನ್ನು ಮಾಡಿದ್ದೇವೆ ಸರ್ ಸುಮಾರು ನಿರೀಕ್ಷೆ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಹಂಗಾಗಿ ಇಲ್ಲಿ ಪ್ರತಿದಿನ ಕೂಡ ಅನ್ನ ಅನ್ನದಾನ ಕೂಡ ನಡೀತಾ ಇದೆ ಸುಮಾರು ಐದು ಸಾವಿರ ಜನಕ್ಕೆ ಅನ್ನದಾನಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಆಮೇಲೆ ಮಳೆಗಾಲ ಆಗಿರತಕ್ಕಂಥ ಸೂಕ್ತವಾದ ಒಂದು ವಾಟರ್ ಪ್ರೂಫ್ ಪೆಂಡಲ್ ವ್ಯವಸ್ಥೆ ಮಾಡಿ ತುಂಬಾ ವಿಜೃಂಭಣೆಯಿಂದ ತುಂಬಾ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್ ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸರ್ ಗ್ರಾಮಸ್ಥರು ಅದರಲ್ಲಿ ಮಂಜುನಾಥ್ ಅಂತ ನಾವು ತೊಂಡಾಲ ಗ್ರಾಮದಲ್ಲಿ ಹಾಲು ಉತ್ಪಾದ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಈ ನಮ್ಮ ಚೋಡೇಶ್ವರಿ ದೇವಸ್ಥಾನ ಸುಮಾರು ನೂರು ವರ್ಷಗಳ ಇತಿಹಾಸ ಇದೆ ಐದುನೂರು ವರ್ಷ ಇತಿಹಾಸದಲ್ಲಿ ಈ ಜಾಸ್ತಿ ಪಾಳು ಬಿದ್ದ ದೇ ದೇವಸ್ಥಾನ ಇದಾಗಿತ್ತು ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸ್ವಲ್ಪ ಹೇಳಬೇಕಂದ್ರೆ ನೈಂಟಿ ಪರ್ಸೆಂಟು ಈ ಸರಿ ಮೆಂಬರ್ಗಳು ಮಾಡಿದ್ದೇ ನೈಂಟಿ ಪರ್ಸೆಂಟು ಇದೊಂದು ದೇವಸ್ಥಾನ ಕಟ್ತಾರೆ ಅನ್ನೋ ಭರವಸೆಯನ್ನು ಮಾಡಿದ್ದೀವಿ ಆದ್ದರಿಂದ ನಮ್ಮ ಮೆಂಬರ್ ಆದಂಥ ರವಿಕುಮಾರ್ ಅವರು ವಕೀಲರು ಹಾಗೂ ಆಂಜಮ್ನವರು ಇವರು ಪೂರ್ತಿ ಅವ್ರ ಜೀವನದ ಏನು ಕಟ್ಟ ಕಡೆಯ ಆಸೆ ಏನಿದೆ ಅದನ್ನು ನಮ್ಮ ಊರ ಮೇಲೆ ಹಾಕಿ ಈಡೇರಿಸಿದ್ದಾರೆ ಅದರಲ್ಲೂ ನಮಗೆ ದೇವಸ್ಥಾನಕ್ಕೆ ಜಾಗ ಕೊಡೋ ಪುಣ್ಯ ಸಿಕ್ಕಿದೆ ನಮ್ಮ ಏಳು ಜನ್ಮಕ್ಕೂ ಆ ಒಂದು ಪುಣ್ಯ ಸಾಕು ನಮ್ಮ ಉದ್ದೇಶ ಏನಂತಂದರೆ ಯಾವುದೇ ಊರಲ್ಲಾಗಿರಲಿ ಅವರು ಎಷ್ಟೇ ಕೋಟ್ಯಾಧಿಪತಿಗಳಾಗಿರಲಿ ಒಂದು ಶಾಲೆಗೆ ಅಥವಾ ದೇವಸ್ಥಾನಕ್ಕೆ ದಾನವಾಗಿ ಇದು ಯಾರೇ ಆಗಲಿ ಜಮೀನು ಕೊಡಬೇಕು ಅದು ಒಳ್ಳೆಯ ಉದ್ದೇಶ ಅದು ಇತಿಹಾಸ ನೆನೆಸ್ಕೊಳ್ಳೋ ಕೆಲಸ ಅಂತ ನಾವು ಭಾವಿಸ್ತೀವಿ ಥ್ಯಾಂಕ್ ಯು ಗ್ರಾಮಸ್ಥರು ತೊಂಡಾಲ ರಾಮಕೃಷ್ಣಪ್ಪ ಕೋಲಾರ ತಾಲೂಕು ಹೋಳೂರು ಹೋಬಳಿ ಐತಿಹಾಸಹಳ್ಳಿ ಮಂಡಲ ನಮ್ಮ ಅವರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಆನಂದವಾಗಿ ಬದುಕಲಿ ಅವರು ಆನಂದವಾಗಿ ಕೊಟ್ಟವ್ರೆ ನಮ್ಗೆ ಅಷ್ಟೇ ಸಂತೋಷ ಅವ್ರ ತಾಯಿ ಅವ್ರ ಮಕ್ಕಳು ವಿದ್ಯಾವಂತರಾಗಲಿ ಅವ್ರಿಗೆ ಡೈರಿ ಸೆಕ್ರೆಟ್ರಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ವಿದ್ಯಾವಂತರಾಗಲಿ ಆಯಮ್ಮ ಒಳ್ಳೆ ಬುದ್ಧಿಕ್ಕೊಳ್ಳೆ ಅವ್ರು ಚೆನ್ನಾಗಿ ಬೆಳೀಲಿ ನಮ್ಮ ಸಂತೋಷ ದೇವಸ್ಥಾನ ದೇವಸ್ಥಾನ ಇದೆಲ್ಲ ಬಿಟ್ಟುಬಿಟ್ಟಿದ್ರು ಅಲ್ಲಿ ಪೂಜೆನೇ ಇಲ್ಲ ಇವತ್ತು ಕಾರಣ ಆಯಿತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ ರವಿಕುಮಾರ ಹಾನಿ ನಮ್ಮವರಿಂದ ಕಾರಣ ಉಂಟಾಯಿತು ಅದಕ್ಕೆ ನಾವು ಸಂತೋಷ ಪಡ್ತೀವಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾವು ಕೋರುತ್ತೇವೆ